ನಮಸ್ತೆ, ನನ್ನ ಹೆಸರು ಭಾನುಪ್ರಿಯಾ ಅಂತ. ಸೊ ನಾವು ಸಡನ್ನಾಗಿ ಟಿವಿನಲ್ಲಿ ನೋಡಿದಾಗ ಡೆಲ್ಲಿನಲ್ಲಿ ಬಾಂಬ್ ಬ್ಲಾಸ್ಟ್ ಆಯಿತು. ಯಾಕೆ, ಏನು ಸಡನ್ನಾಗಿ ಹೆಂಗಾಯಿತು, ಇದು ಪ್ರೀ ಪ್ಲಾನ್ ಅಲ್ದಿರ ಮತ್ತೇನು? ಸೊ ಇದರ ಹಿಂದೆ ಇರುವ ಯಾರ ಕೈವಾಡ ಇದೆ ಎಲ್ಲರಿಗೂ ಗೊತ್ತು. ಬಟ್ ಯಾಕೆ ಸರ್ಕಾರದವ್ರಿಗೆ ಏನು ಮಾಡೋಕ್ಕಾಗ್ತಿಲ್ಲ? ತುಂಬ ಪ್ರಶ್ನೆಗಳು ನಮಗೆ ಬರುತ್ತೆ. ಈಗ ಕಳೆದ ಕೆಲವೇ ದಿನಗಳಲ್ಲಿ ಅಥವಾ ತಿಂಗಳುಗಳಲ್ಲಿ ಪೆಹಲ್ಗಾಮಲ್ಲಿ ನೋಡಿದ್ವಿ. ಸೊ ಅಲ್ಲಿ ಕೂಡ ನಮಗೆ ನಮ್ಮ ಹಿಂದೂಗಳನ್ನು ಟಾರ್ಗೆಟ್ ಮಾಡಿದರು. ಸೊ ಇಲ್ಲಿ ಆಗಿರೋದ್ರಲ್ಲೂ ತುಂಬ ಅನೇಕರು ತೊಂದರೆಗೀಡಾಗಿರೋರಾಗಿರ್ಬೋದು, ಸತ್ತಿರೋರಾಗಿರ್ಬೋದು, ಎಲ್ಲ ಹಿಂದೂಗಳಾಗಿದ್ದಾರೆ. ಇವರು ಏನು ಸಮಾಜಕ್ಕೆ ಒಂದು ಮೆಸೇಜ್ನ ಕೊಡೋಕ್ಕೆ ತೋರಿಸ್ತಾ ಇದ್ದಾರೆ ಅನ್ನೋದು ನಮಗೆ, ನಾವು ಹಿಂದೂಗಳಾಗಿ ನಾವು ಎಚ್ಚೆತ್ಕೋಬೇಕಾಗಿದೆ, ನಾವು ಅದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಮತ್ತು ಈಗ ಸಿಗಾಕೊಂಡಿರೋರ್ನಲ್ಲಿ ಯಾರು ವಶಕ್ಕೆ ತಗೊಂಡಿದ್ದಾರೆ ಪೊಲೀಸ್ದವರು, ಅದರಲ್ಲಿ ಅನೇಕರು ಅನ್ನೋದಕ್ಕಿಂತ ಎಲ್ಲರೂ ಯಾರು ಅನ್ನೋದು ನಮಗೆ ಗೊತ್ತಾಗಿದೆ. ಬಟ್ ಅದರಲ್ಲಿ ಯಾರು ಹಿಂದೂಗಳು ಇಲ್ಲ. ಸೊ ಹಿಂದೂಗಳಿಗೆ ಈಗ ನಾನು ಏನು ಮೆಸೇಜ್ ಕೊಡಬೇಕು ಅಂತಂದರೆ, ಇದೆಲ್ಲ ನಮಗೆ ಒಂದೊಂದೇ ಒಂದೊಂದೇ ಅವ್ರು ನಮಗೆ ಕೊಡ್ತಾ ಇರೋ ಹಿಂಟ್ಸ್ ಅಂತ ಹೇಳ್ಬೇಕಾಗತ್ತೆ. ಮತ್ತು ಹಿಂದೂಗಳು ನಾವೆಲ್ಲ ಒಂದಾಗಬೇಕಾಗತ್ತೆ. ಒಂದಾಗಿದ್ರೆ ಮಾತ್ರನೇ ನಮಗೆ ನೆಕ್ಸ್ಟು ಬೇರೆ ಧರ್ಮದವರು ನಮ್ಮನ್ನು ಆಕ್ರಮಣ ಮಾಡೋದಾಗಲಿ, ನಮ್ಮನ್ನು ಏನಾದರೂ ತೊಂದರೆ ಕೊಡೋದಾಗಲಿ ಮಾಡದೇ ಇರೋದಕ್ಕೆ ನಾವೆಲ್ಲ ಒಗ್ಗಟ್ಟಾಗಿ ಮಾಡಬೇಕಾಗಿದೆ. ಸೊ ಡೆಲ್ಲಿನಲ್ಲಿ ಆಗಿರೋ ಅಚಾನಕ್ ಏನು ಬಾಂಬ್ ಬ್ಲಾಸ್ಟ್ ಆಗಿದೆ, ಅದು ಬೇರೆ ಕಡೆನೂ ಆಗೋ ಸಾಧ್ಯತೆಗಳಿದೆ. ಸೊ ಅದರಿಂದ ನಾವು ಹಿಂದೂಗಳು ಎಚ್ಚೆತ್ಕೋಬೇಕು. ಪ್ಲಸ್ ನಾವು ಇದನ್ನ ನಮ್ಮ ಅಖಿಲ ಭಾರತ ಹಿಂದೂ ಮಹಾಸಭಾ ಕಡೆಯಿಂದ ಖಂಡಿತವಾಗಿ ಖಂಡಿಸ್ತೀವಿ. ಮತ್ತು ಸಮಾಜದಲ್ಲಿ ಹಿಂದೂಗಳು ಒಗ್ಗಟ್ಟಾಗಬೇಕು ಅಂತ ಮೆಸೇಜು ಕೊಡ್ತೀವಿ. ಜೊತೆ ಜೊತೆಗೆ ಸರ್ಕಾರದವರು ಇದರ ಬಗ್ಗೆ ಯಾರು ಸಿಗಾಕೊಂಡಿದ್ದಾರೆ, ಇದಕ್ಕೆ ತೀವ್ರವಾದ ತನಿಖೆ ಮಾಡಿ ಅವ್ರಿಗೆ ಕಠಿಣವಾದ ಶಿಕ್ಷೆ ಕೊಟ್ಟು ನೆಕ್ಸ್ಟು ಅವ್ರ ಕಡೆಯಿಂದ ಯಾರ್ಯಾರು ಜೋಡಿಸ್ಕೊಂಡಿದ್ದಾರೆ ಅವ್ರ ಕಡೆಯಿಂದ ಅದನ್ನೆಲ್ಲ ಬಯಲಿಗೆ ತಂದು ಇದಕ್ಕೆ ಆದಷ್ಟು ಬೇಗ ಫುಲ್ ಸ್ಟಾಪ್ ಆಗಬೇಕು ಅಂತ ಕೇಳ್ಕೊಡ್ತೀವಿ. ಜೈ ಶ್ರೀರಾಮ್.